Hi friends, welcome to my channel. ಇವತ್ತು ನಾವು ಕೋಡಿ ಬೀಚಿಗೆ ಬಂದಿತ್ತು, ಹಾಗೆ ವಿಡಿಯೋ ಮಾಡ್ತಾ ಇದ್ದೆ. ನೋಡುವ ಬನ್ನಿ ಹೇಗಿದೆ ಅಂತ. ಇಲ್ಲೆಲ್ಲ ಬೋಟ್ ರೈಡಿಂಗ್ ಮಾಡೋದಾರ ಇತ್ತು ಕಣಿ. ಆ ಕಡೆ ಎಲ್ಲ ಐಲ್ಯಾಂಡ್ ಇತ್ತು. ಹಾಗೆ ಆ ಕಡೆ ಗಂಗೊಳ್ಳಿ ಬಂದರು, ಅದು ಆಚೆ ಗಂಗೊಳ್ಳಿ ಬಂದರು. ನಾನು, ನನ್ನ ಹಸ್ಬೆಂಡ್, ನನ್ನ ಫ್ರೆಂಡ್, ಫ್ರೆಂಡಿನ ಮಗಳು ಬಂದದ್ದು ಇವತ್ತು. ಇಲ್ಲಿಗ ಸೀ ವಾಕ್ ಸ್ಟಾರ್ಟಿಂಗಿಂದ ಹೊರಟಿತ್ತು ನಾವೀಗ ಫುಲ್ ಎಂಡ್ವರೆಗೆ ಹೋಪ.
ಏ ಶಾಂಬ ಶಾಂಬ ಬೀಳುತ್ತಲ್ಲ ಅದೆಲ್ಲ ಸೈಡ್ ಬರುತ್ತೆ.
ಹಾಯ್.
ಹಾಯ್.
ಅವರೆಲ್ಲ ಫೋಟೋ
ಫಸ್ಟ್ ಟೈಮ್ ನನ್ನ ಯೂಟ್ಯೂಬಲ್ಲಿ ಬರ್ತಿದ್ದು ನೀನು, ನನ್ನ ಚಾನಲಲ್ಲಿ ಬರ್ತಿದ್ದು ಯೂಟ್ಯೂಬಲ್ಲಿ.
ಎಸ್ ಎಸ್ ಎಲ್ಲ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.
ಸಪೋರ್ಟ್ ಸಪೋರ್ಟ್ ಮಾಡಿ. ಅಲ್ಲ ಹೌದು, ಮಿಡ್ಲು ಮಿಡ್ಲು ಹಾರತ್ತು.
ಇಲ್ಲ ಅಲ್ದೆ ಅಲ್ಲ ಅದು ಇಲ್ಲಲ್ಲಮ್ಮ
ಅವರು ಫಿಶ್ ಇದು ಮಾಡ್ತಿದ್ರು.
ಹಾ, ಫಿಶ್ ಹಿಡಿದಿದ್ರು.
ಇಲ್ಲೆಲ್ಲ ಗಾಳ ಹಾಕ್ತಾ ಇರ್ತಾರೆ.
ಒಳ್ಳೆತ್ತಲ್ಲ ಆಕ್ಚುಲಿ.
ಹ್ಞೂ
ಇವ್ರದ್ದು ವಾಲಿಬಾಲ್ ನಾ ಸಣ್ಣ ಕಂಡು.
ಇಲ್ಲಿ sea walk resto cafe food ಎಲ್ಲ, ಸೀ ಫುಡ್ ಎಲ್ಲ ಸಿಗತ್ತೆ ಇಲ್ಲಿ. ಇಲ್ಲಿ ಕಳ್ಳು ಅದೆಲ್ಲ ಸಿಗತ್ತೆ. ಹ್ಞೂ ಅಲ್ಲೇ ಸ
ಅಲ್ಲೇ ಅಲ್ಲೇ ಈಗ ಅಲ್ಲೇ
ಜಂಪಿಂಗ್ ಬೇಕು.
ಎಲ್ಲ ಇತ್ತು.
ಕತ್ಲೆ ಆಗ್ತದೆ ಮಗಳೇ, ಬೇಗ ಹೋಗುವ.
ಅದು ಜಂಪಿ ಜಂಪಿ
ಹೌದು, ಮತ್ತಲ್ಲಿ ಹೋಯ್ಕಲ್ಲ.
ಕುಡಿ ಗಾಳಿ ಬಿಡು ಗೊತ್ತಿಲ್ಲ.
ಟೂಬಿ ಜಂಪಿ ಜಂಪ್.
ಯಾವ್ದು ಇದು ಬೇಕಾ?
ಇಲ್ಲೆಂತ ಉಪ್ಕರಿ ಇತ್ತ?
ಅಲ್ಲಿ ನೋಡು ಜಂಪಿಂಗು.
ಈ ರೆಕಾರ್ಡೇ ಮಾಡಲಿಲ್ಲ,
ಈಗ ಮಾಡು.
ಈಗ ಮಾಡ್ತಿದ್ದೆ ರೆಕಾರ್ಡ್.
ಅಪ್ಪೆ ಮಗಳ ಹೋಯ್ನ
ಹಗುರ ಓಡಿಸ್ ಬಾ.
ಲೈಟ್ ಇತ್ತ ತಿರ್ಸ್ದತ್ತ ಹೊಡಿ ಹೊಡಿ ಹಂಗೆ ಹೊಡಿ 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 ಎಂತ ಆತಿಲ್ಲ ಹೊಡಿ
ಫುಲ್ ಟೈಟ್ ಇತ್ತು ಫುಲ್.
ಫುಲ್ ತಿರ್ಸಿ ಇಲ್ಲ ಹೊಡಿ.
ಅಳುಪಾಡು.
ಹಾ, ಓಡ್ಸ್ ಓಡ್ಸ್ ಓಡ್ಸ್.
ನಿಮಗೆ ಈ ಥರ ಒಂದು ಇವಳು ತೋರ್ತಿದ್ದಾಳೆ, ಮತ್ತು ಇವಳು ಇವಳು ನೋಡ್ತಾ ಇದ್ದಾಳೆ.
ನೀ ಹಂಗ್ ಚಂದ.
ಇವಳು ಯಾರು?
ಶಾಂಬು
ಶಾಂಭ
ಮಾವನ್
ಹೋಗೋಣ.
ನಮಸ್ಕಾರ, ನಾವಿವತ್ತು
ಸೀರೋಕ್
ಸೀರಾ ಮನೀಶ್ ಶಿವ ಮನೀಶ್ ಅಲ್ಲಿ ಇದ್ದೇವೆ. ನಮ್ಮ ಜೊತೆ ಯಾರಿದ್ದಾರೆ ಗೊತ್ತಾ? R V is the one of the best
R V and R V mom.
R V.
ಈ ಯಾರಿದ್ರಿಂದ ನಿಮ್ಮ ಜೊತೆ ತೋರಿಸೇ ಬಿಡ್ತೇನೆ.
ಏನು ಹೇಳಿ?
ಬರೋದಿಲ್ಲ ಬರೋದಿಲ್ಲ, ಅರ್ಜೆಂಟ್ ಅಂತ ಇಲ್ಲ, ಚಿಕನ್ ತಿಂದ.
ಸ್ಟೇಟಸ್.
ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೊಂದು ಸಣ್ಣ ವಿಡಿಯೋ. ಹಾಗೆ ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. Take care.